ಅವರು ಧಾರಾಳವಾಗಿ ಬಳಸುವ ದೇಸಿ ಪ್ರತಿಮೆಗಳು ಮತ್ತು ಅವರು ಅವನನ್ನ ಮಾದಾರ ಚೆನ್ನಯ್ಯನ ಮಗನಾಗಿ ನೋಡ್ತಾ ಅಲ್ಲಿ ಬರುವ ಗಲ್ಲೆಬಾನಿ, ಕರೆಬಾನಿ ಈ ರೀತಿಯ ಉಪಕರಣಗಳು ಮತ್ತು ಚಪ್ಪಲಿ ಮಾಡುವ ಮೆಟ್ಟು ಹೊಲಿಯುವ ಕಾಯಕ, ಕೃಷ್ಣನಿಗಾಗಿ ಮೆಟ್ಟು ಹೊಲಿಯುವಾಗ ಯಾವ ಪ್ರಾಣಿಯ ಚರ್ಮವನ್ನು ಬಳಸಲಿ ಅನ್ನುವಂತಹ ಇಂತಿಂತಹ ಮಾತುಗಳು. ಅಂದರೆ ಅಲ್ಲಿ ಆ ಚರ್ಮಗಾರಿಕೆಯ ಮೆಟ್ಟು ಹೊಲಿಯುವ ಕಾಯಕ ಮತ್ತು ಅದಕ್ಕೆ ಬಯಸುವ ಗಲ್ಲೆಬಾನಿ, ಕರೆಬಾನಿ ಇಂತಹ ಶಬ್ದಗಳು ಮತ್ತು ಆ ತೊಗಲ ಚೀಲದ ಕರ್ಣ, ಆ ಒಂದು ರೂಪಕವೇ ಅದು ತಮ್ಮ ಕಾಯಕದ ಸ್ಮೃತಿಯನ್ನು, ಆ ಜನಾಂಗದ ಒಂದು ಸಾಂಸ್ಕೃತಿಕ ಸ್ಮೃತಿಯನ್ನು ಈ ಕಾವ್ಯವಾಗಿ ಕಟ್ಟುವಾಗ ಧಾರಾಳವಾಗಿ ಬಳಸಿಕೊಂಡ ಒಂದು ಪ್ರಯೋಗ ಕಾಣ್ತದೆ. ಎಸ್ ಕೆ ಮಂಜುನಾಥ್ ಅವರ ಬುದ್ಧ ಅನ್ನೋ ಕವಿತೆಯಲ್ಲೂ ಬುದ್ಧ ಯಾವುದೋ ಅತೀತ ಬರೀ ಧ್ಯಾನಿ ಬುದ್ಧ ಮಾತ್ರ ಅಲ್ಲ, ಅವನು ಅದೇ ಮೆಟ್ಟು ಮೆಟ್ಟಿ ನಿಂತ ಬುದ್ಧ. ಆ ಮೆಟ್ಟಿನ ಒಂದು ಪ್ರತಿಮೆಯನ್ನು ಅವರು ಬೇರೆ ಬೇರೆ, ಅಂದರೆ ಇದು N K Hanumanthaiah, K B Siddaiah ಅವರ ಪರಂಪರೆ ಏನಿದೆಯಲ್ಲ ಆ ತುಮಕೂರು ಭಾಗದಲ್ಲಿ, ಅದನ್ನು ಆ ಭಾಗದ ಕವಿಗಳು ತುಂಬ ಸಶಕ್ತವಾಗಿ ಬಳಸ್ಕೊಳ್ತಾ ಇರೋದು, ಅದನ್ನು ಪ್ರಯೋಗಶೀಲವಾಗಿ ಕಟ್ತಾ ಇರೋದು, ಆ ಥರ ಪ್ರತಿಮೆಗಳನ್ನು ಕಾಣಿಸ್ತದೆ.
ಅದನ್ನು ಇನ್ನೂ ಸ್ವಲ್ಪ ಉದಾಹರಣೆಗಳು, ಕೆಲವು ಪದ್ಯಗಳನ್ನು ತೆಗೆದುಕೊಂಡು ಚರ್ಚೆ ಮಾಡೋದು ಅನ್ನೋದಾದರೆ, ಪರಂಪರೆಯನ್ನು ಹೇಗೆ ಅವರು ದಕ್ಕಿಸ್ಕೊಂಡ್ರು ಮತ್ತು ಅದನ್ನು ಹೆಂಗೆ ಮೀರಿದ್ರು ಅಂತ. ಯಾಕಂದರೆ ಅದರಲ್ಲಿ ಕಳೆದು ಹೋದ ಕವಿ ಪರಂಪರೆಗಳು, ಅದರ ಕವಿಗಳು ನಮ್ಮ ನಡುವೆ ಭಾಳ ಇದ್ದಾಗ ಒಂದು ಉದಾಹರಣೆ ನಮ್ಮ ಬಸವಣ್ಣನ ವಚನ, ದೇಹವೇ ದೇಗುಲ ಅಲ್ಲಿ ಒಂದು ಸುಸ್ಥಿತಿಯಲ್ಲಿದ್ರು ಅಂತ ಹೇಳುವ ಸುಸ್ಥಿತಿಯಲ್ಲಿದ್ದ ಬಸವಣ್ಣ ಹೇಳುವ ನಮ್ಮ ಮೂಳೆಗಳ ತೋರಣ ಅಂತೇಳಿ ದೇಹದಲ್ಲಿರುವ ಮೂಳೆಗಳ ಬಗ್ಗೆ ಮಾತನಾಡೋದು, ದೇಹದ ಭಾಗವಾದ ಮೂಳೆಗಳ ಬಗ್ಗೆ ಮಾತನಾಡುವುದಕ್ಕೂ, ಮೂಡ್ನಾಕೂಡು ಚಿನ್ನಸ್ವಾಮಿಯವರು ನಮ್ಮ ಎಲುಬಿನ ಹಂದರದೊಳಗೆ ಅಂತ ಹೇಳುವುದಕ್ಕೂ, ಹಂದರ ಸಮಾಧಿಯ ಗೂಡಿನಲ್ಲಿರುವ ಅಂದ್ರೆ ಒಂದು.